ನಮ್ಮ ಫೇಸ್ಗೋಸ್ಕರ ಎಷ್ಟು ದುಡ್ಡು ಖರ್ಚು ಮಾಡಿರ್ತೀವಲ್ಲ, ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ. ಆ ನಿಟ್ಟಿನಲ್ಲಿ ಕೇವಲ ಒಂದೇ ವಾರದಲ್ಲಿ ಅವ್ರ ಮುಖದ ಮೇಲಿದ್ದಿದ್ದ ಎಲ್ಲ ಪ್ರಾಬ್ಲಮ್ಸ್ನು ವಾಸಿ ಮಾಡ್ಕೊಂಡಿದ್ದಾರೆ ಇವತ್ತು ನಮ್ಮ ಸಬ್ಸ್ಕ್ರೈಬರು. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಝೀನಕ್ ಮ್ಯಾಮ್ದು. Thank you so much Zeenat ma'am, ನಿಮ್ಮ ಅಮೂಲ್ಯವಾದ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ಸುಮಾರು ಜನ ಫೀಡ್ಬ್ಯಾಕ್ಸ್ ಕೊಡ್ತಿದ್ದೀರಾ. Thank you so much. ನಾ ಹೇಳಿದ ಮಾತನ್ನ ನಂಬಿ ಮಾಡ್ತಿದ್ದೀರಲ್ಲ, ಅದು ತುಂಬ ಗ್ರೇಟ್ ನೀವು. ಓಕೆನಾ? ಈ ಚಾನಲ್ ಏನೂ ಇಲ್ಲ, ನನ್ನ ಒಂದು ಚಿಕ್ಕ ಚಿಕ್ಕ ರೆಮಿಡಿನ ನೀವು ಫಾಲೋ ಮಾಡ್ತೀರಲ್ಲ, ಹೇಮ ಹಿಂಗ ಹಂಗ ಅಂತ ಐಡಿಯಾಸು ಕೊಡ್ತೀರಲ್ಲ, ಆ ನಿಟ್ಟಿನಲ್ಲಿ ನಾನು ಶರಣ್ಯ ಮ್ಯಾಮ್ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಅಷ್ಟೇ, ಅವರು ನನಗೆ ಸಜೆಷನ್ಸ್ ಕೊಡ್ತಾರೆ. ನಮ್ಮ ಮಾರ್ಗ್ರೆಟ್ ಮ್ಯಾಮ್ ಆಗಿರ್ಬೋದು, ನಮ್ಮ ಗೌರಿ ಮ್ಯಾಮ್ ಆಗಿರ್ಬೋದು, ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು, ಸುನಂದ ಮ್ಯಾಮ್ ಆಗಿರ್ಬೋದು, ಎಲ್ಲ ಫೀಡ್ಬ್ಯಾಕ್ ಕೊಟ್ಬಿಟ್ಟು ಒಂದು ಇದ್ರ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೆ ಹೋದಾಗ ನಮ್ಮ ಝೀನಕ್ ಮ್ಯಾಮ್ಗೆ ಆಲ್ the best ಹೇಳ್ತೀನಿ. ಒಂದೇ ವಾರದಲ್ಲಿ ಸೂಪರಾಗಿ ನಿಮ್ಮ ಸ್ಕಿನ್ನು ಇನ್ನೂ ಬೆಸ್ಟ್ ಆ್ಯಂಡ್ ಬೆಟರ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Okay, welcome to Hema Nagaraj Vlogs. ನಾನು ಹೇಮಾ. ನೋಡಿ, ಇನ್ನೊಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ. ಜಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಕೆಳಗೆ ನೋಡೋಕೆ ಹೋದಾಗ ಏನಾಗ್ತಿತ್ತು ಅಂದರೆ, ಆಯುರ್ವೇದದ್ದು ಮೆಡಿಸಿನ್ಸ್ ಇರ್ತಿತ್ತು. ಏನೋ ಒಂದು ಗಾಯ ಆಯಿತು ಅಂದರೆ ಒಂದು ಎಲೆನೋ ಏನೋ ಇರೋದು, ಅದರ ರಸ ತೆಗೆದು ಹಾಕ್ಕೊಳ್ಳಿ ಅಂತ ಹೇಳೋರು ಅಲ್ವಾ? ಅಲ್ಲಿ ನೋವಿದ್ರೂ ನಾಟಿ ಔಷಧಿ ಇತ್ತು ಅಲ್ಲಿ ನೋವಿಗೆ. ಅಂದರೆ ನಾನು ಇಂಗ್ಲೀಷ್ ಮೆಡಿಸಿನ್ಸ್ ತಪ್ಪು ಅಂತ ಹೇಳ್ತಿಲ್ಲ, ನಾನು ಹೇಳ್ತಿರೋದು ಗೋ ಟು your roots ಅಂತ. ನಮ್ಮ ಅಜ್ಜಿ ತಾತ ಏನು ಮಾಡ್ತಾಯಿದ್ರು, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿರಲಿಲ್ಲ ಅಲ್ವಾ ಯಾವುದಕ್ಕೂ ಅಲ್ವಾ? ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡಿ, ಈಸಿಯಾಗಿ ಆಗೋದನ್ನ ಈಸಿಯಾಗೇ ಮಾಡ್ಕೊಂಡು ಹೋಗ್ಬಿಡೋಣ, ಸಾವಿರಾರು ರೂಪಾಯಿ ಯಾಕೆ ಖರ್ಚು ಮಾಡಬೇಕಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಅಷ್ಟೇ ಯೆಟ್ ಅಗೇನ್ ಇನ್ನೂ ಬೆಟರು ಬೆಸ್ಟ್ ಆಗಬೇಕು ಸ್ಕಿನ್ನು ಅಂತ ಅಂದಾಗ ಇವತ್ತೊಂದು ರೆಮಿಡಿ ತಂದಿದ್ದೀನಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಷ್ಟೇ ಕೇಳ್ಕೊಳ್ಳೋದು. ನಾನು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ, ನನ್ನ ಟೈಮೇ ಇರಲಿಲ್ಲ. ಕಾತಾ ಪೌಡ್ರ್ ತರಿಸಿದ್ದೀನಿ, ಮೂರು ಇಂಗ್ರೀಡಿಯೆಂಟು ಹೇರ್ ಡೈಗೆ. ಇದನ್ನು ನಾನು ಪೌಡ್ರು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಆ ವಿಡಿಯೋ ಬರುತ್ತೆ. ಸೊ ಸ್ವಲ್ಪ ಅರ್ಧಂಬರ್ಧ ಆಗಿದೆ ವೀಡಿಯೋ, ಅದು ಇನ್ ಕಮಿಂಗ್ ಡೇಸ್ ಬರುತ್ತೆ. ಅದು ನಿಮ್ಗೆ ಯಾವಾಗ ಬೇಕೋ ಡೈ ಹಚ್ಕೊಳ್ಬೋದು. ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಕೆಮಿಕಲ್ ಡೈಗೆ ಹೋದರೆ ಮಾತ್ರ ನಿಮಗೆ ಮೂವತ್ತು ನಿಮಿಷದಲ್ಲಿ ಫುಲ್ ಕಪ್ಪಗಾಗುತ್ತೆ. ನಮ್ಮ ಆಯುರ್ವೇದಿಕ್ ಡೈ ಫುಲ್ ಕಪ್ಪಗೆ ಮಾಡಲ್ಲ, ಎಂಬತ್ತು ಭಾಗದಷ್ಟು ಕಪ್ಪಗಾಗುತ್ತೆ. ನಿಮ್ಮ ಸ್ಕಿನ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಡೈ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಿ ಒಂದ್ಸಲ ಗೂಗಲಲ್ಲಿ ನೋಡ್ಕೊಳ್ಳಿ, ನಾನು ನೆಕ್ಸ್ಟ್ ನೆಕ್ಸ್ಟ್ ಹೇಳಲ್ಲ. ಸೊ ಆ ಕೆಮಿಕಲ್ ಡೈ ನಮ್ಮ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗುತ್ತೆ. ನಾವು ಎಷ್ಟೋ ಸಲ ಡೈ ಎಲ್ಲ ಹಾಕಿದ್ಮೇಲೆ ನೆವೆ ಆಗುತ್ತೆ, ಬಾಚಣಿಗೆ ಒಂಥರ ಇಚ್ಚಿಂಗ್ ಆಗುತ್ತೆ ನೋಡಿ ಕೆಲವ್ರಿಗೆ. ಸೊ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಕೆಮಿಕಲ್ ಡೈ ಬಿಟ್ಬಿಡಿ, ಈ ಥರ ಒಂದು ಪೌಡ್ರ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಓಕೆ, ಸೊ ಇವತ್ತಿನ ವೀಡಿಯೋ ನೋಡಿದ್ರೆ ನಾನೊಂದು ಪ್ಯಾಕ್ ರೆಡಿ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಬಂದ್ಬಿಡಿ ಪ್ಯಾಕ್ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಫಸ್ಟ್ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಜಾಕಾಯಿ ತೊಗೊಂಡಿದ್ದೀನಿ, ಅದನ್ನು ತುರ್ಕೊಳ್ತೀನಿ. ಫೈನ್, ನೋಡಿ ನಿಮಗಿದು ಪೌಡ್ರು ಸಿಗುತ್ತೆ, ನೀವು ಪೌಡ್ರು ಸಹ ತಗೊಳ್ಬೋದು. ಪೌಡ್ರು ಒಂದು ರಿಸಲ್ಟ್ ಇರುತ್ತೆ, ಫ್ರೆಶ್ಶಾಗಿ ಮಾಡ್ಕೊಳ್ಳೋದು ಒಂದು ರಿಸಲ್ಟ್ ಇರುತ್ತೆ. ಸ್ವಲ್ಪ ಹೊರಗಡೆ ಸೌಂಡ್ ಇದೆ ಫ್ರೆಂಡ್ಸ್, ಸಾರಿ. ಪೌಡ್ರು ಯಾವಾಗ ಮಾಡಿಟ್ಟಿರ್ತಾರೆ ನಮ್ಗೆ ಗೊತ್ತಿಲ್ಲ. ಇದು ನಮ್ಮ ಕೈಯಾರೆ ನಾವು ಫ್ರೆಶ್ಶಾಗಿ ಪ್ರಿಪೇರ್ ಮಾಡ್ಕೊಳ್ತಾರೆ. ಫೈನ್, ಇದು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಕಂಪ್ಲೀಟಾಗಿ ಬರೋದು. ನನಗೆ ಎಷ್ಟು ಬೇಕೋ ಅಷ್ಟು.
ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ಮುಲತಿ ಹಾಕ್ತಾಯಿದ್ದೀನಿ. ಇವೆರಡು ಪಿಗ್ಮೆಂಟೇಷನ್ಗೆ ರಾಮಬಾಣ, ಪಿಗ್ಮೆಂಟೇಷನ್ಗೆ ರಾಮಬಾಣ ಜಾಕಾಯಿ ಮುಲತಿ. ಇದು ನಾನು ನಿಮ್ಮ ಜೊತೆ ಮೊನ್ನೆ ಶೇರ್ ಮಾಡಿದ್ದೆ two days back, ink nut ಅಂತ, ಇಂಕ್ ನಟ್ ಅಂತ ನೆನಪಿದೆಯಾ ನಿಮಗೆ? ಅಳಲೆಕಾಯಿ. ಇದು ನಿಮ್ಮ ಮುಖದ ಮೇಲೆ ಯಾವುದೇ ರೀತಿಯಾದ ಮಾರ್ಕ್ಸ್ ಹೋಗುತ್ತೆ. ಅದೊಂದು ಕಾಲು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಫೈನ್ ಫ್ರೆಂಡ್ಸ್, ಅಳಲೆಕಾಯಿ, ಮುಲತಿ ಮತ್ತು ಜಾಕಾಯಿ ಇಲ್ಲಿ ಸುಮಾರು ಒಂದು ಅರ್ಧ ಗಂಟೆ ಆಯಿತಾ, ಅಥವಾ ಯಾವಾಗ ಬೇಕೋ ಆವಾಗ ನೋಡಿ ಸಿಪ್ಪೆ ತೆಗಿದೆ ತೊಳೆದು ಇಟ್ಟಿರೋ ಸೌತೆಕಾಯಿ ಫ್ರೀಝರಲ್ಲಿ ಇಡಬೇಕು, ತಣ್ಣಗಿರಬೇಕು. ನನಗೆ ಇದ್ರದ್ದು ಜ್ಯೂಸ್ ಬೇಕು. ಓಕೆ, ಇದನ್ನು ತುರ್ಕೊಳ್ತಿದ್ದೀನಿ. ಸೊ ಇವತ್ತು ನಾನು ಸೌತೆಕಾಯಿ ಜ್ಯೂಸಲ್ಲೇ ಇದನ್ನು ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದು. ಫೈನ್. ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಸಾಕು. ಫೈನ್. ಇದಕ್ಕೆ ಮುಂಚೆ ಒಂದು ಅಪ್ಲಿಕೇಶನ್ ಇದೆ, ಅದು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಸೊ ನಮಗೊಂದು ಪೇಸ್ಟ್ ಕನ್ಸಿಸ್ಟೆನ್ಸಿ ಬಂದುಬಿಡುತ್ತೆ. ಫೈನ್. ಇದಕ್ಕೆ ನಾನು ಶುದ್ಧೀಕರಣ ಮಾಡಿಟ್ಕೊಂಡಿದ್ದೀನಿ ಫಿಟ್ಕರಿ. ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಯಾವ ರೀತಿ ಶುದ್ಧೀಕರಣ ಮಾಡ್ಕೋಬೇಕು ಅಂತ. ಸುಮಾರು ಒಂದು ಚಿಟಿಕೆಯಷ್ಟು ಹಾಕಿದ್ದೀನಿ ಆಲಮ್ ಫಿಟ್ಕರಿ ಅಂತ ಹೇಳ್ತಾ ಇದ್ದೀನಿ. ಫೈನ್. ವರ್ಷಾನುಗಟ್ಟಲೆ ಇರುತ್ತೆ ಫ್ರೆಂಡ್ಸ್, ವರ್ಷಾನುಗಟ್ಟಲೆ. ಸೊ ಇದು ಚೆನ್ನಾಗಿ ಸೆಟ್ಟಾಗಿ ಓಕೆ. ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಸೌತೆಕಾಯಿ ರಸ ಹಾಕ್ತೀನಿ. ಓಕೆ, ಅಲ್ಲ. ಓಕೆ, ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು. ಎಟ್ಟಗೆ ಕೊಬ್ಬರಿ ಎಣ್ಣೆ. ಓಕೆ, ಕೊಬ್ಬರಿ ಎಣ್ಣೆನ ನೋಡ್ಕೊಳ್ಳಿ, ನಿಮಗೆ ಸೆಟ್ ಆಗಬೇಕು ಕೊಬ್ಬರಿ ಎಣ್ಣೆ. ನಾನು ತಗೊಂಡಿರೋದು ಕಾಲು ಚಮಚಕ್ಕಿಂತ ಕಮ್ಮಿ. ಫೈನ್. ಜಸ್ಟ್ ಅಪ್ಲೈ ಮಾಡಿದ್ದೀನಿ ನಾನು, ಏನು ಮಸಾಜ್ ಏನು ಮಾಡ್ತಿಲ್ಲ. ಯಾಕೆ ಅಂತ ಕೈ ವಾಶ್ ಮಾಡ್ಕೊಂಡ್ಬಿಡ್ತೀನಿ ಒಂದು ನಿಮಿಷ, ಕೈ ಜಿಡ್ಡಾಗಿದೆ. ಹೊಸಬ್ರು ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮುಂಚೆ ಒಂದು ಸಲ ಚಾನಲ್ನ ತೆಗೆದು ನೋಡಿ, ಫೀಡ್ಬ್ಯಾಕ್ ನೋಡಿ, ಚಾನಲ್ ಬಗ್ಗೆ ನೋಡಿ, ಯಾವ ರೀತಿ ಇದೆ ರಿಸಲ್ಟ್ಸು, ಯಾರ್ಯಾರು ಕ್ಯೂರ್ ಮಾಡ್ಕೊಂಡಿದ್ದಾರೆ, ಓಕೆ, ಏನೇನು ನಿಮಗೆ ಸ್ಕಿನ್ ಟೈಪ್ಗೆ ಯಾವ ಥರದ್ದು ಬೇಕು ರೆಮಿಡೀಸ್. ಓಕೆ, ಸೊ ಇವಾಗ ಆಲಮ್ ತೊಗೊಂಡಿದ್ದೀನಿ. ಸೊ ಎಟ್ಟಗೇನ್ ಆಲಮ್ ಎಲ್ಲರಿಗೂ ಹಾಕಬೇಕು ಫ್ರೆಂಡ್ಸ್. ಈಗ ಮಸಾಜ್ ಮಾಡ್ಕೊಳ್ತೀನಿ ಒಂದು ಐದು ನಿಮಿಷ.
ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ವಿಷಯ ಹೇಳೋಣ ಅಂದ್ಕೊಂಡೆ. ಇವತ್ತು ನಾನು ಬಳಸಿರೋ ಪ್ಯಾಕಿಗೆ ಇಂಕ್ ನಟ್ ಅಂತ ಹೇಳಿದೆ. ನಂದೊಂದು ಸುಮಾರು ಒಂದು ಫೋರ್ ಮಂತ್ಸ್ ಬ್ಯಾಕ್, ಬೇಕಾದ್ರೆ ಆ ಫೋಟೋನು ಹಾಕ್ತೀನಿ. ನನಗೊಲ್ಲಿಂದು ಮಚ್ಚೆ ಥರ ಬಂದಿತ್ತು ಇಲ್ಲಿ ಇಲ್ಲಿ ಅದು ಫೋಟೋ ಹಾಕ್ತೀನಿ ನಾನು. ಅವಾಗ ನಾನು ಬಳಸಿದ್ದು ಈ ಅಳಲೆಕಾಯಿ ಮೀನ್ಸ್ ಇಂಕ್ ನಟ್ನ. ಅದನ್ನು ಜಸ್ಟ್ ನಾನು ಪ್ಲೇನ್ ವಾಟ್ರು, ಅದರಲ್ಲಿ ಟ್ಯಾಪ್ ವಾಟ್ರಲ್ಲ, ಅಕ್ವಾಗಾರ್ಡ್ ನೀರು, ಅದರಲ್ಲಿ ನಾನು ಯೂಸ್ ಮಾಡ್ತಾ ಬಂದೆ. ಸೊ ಇಮ್ಮಿಡಿಯೇಟಾಗಿ ಮಾರ್ಕೊಳ್ತು. ಅದ್ರ ಫೋಟೋ ಹಾಕ್ತೀನಿ ನಾನು. ಅದು ಶಾರ್ಟ್ಸು ಇದೆ ನೋಡಿ, ಬೇಕಾದ್ರೆ ಲಿಂಕ್ ಕೊಡ್ತೀನಿ. ಶಾರ್ಟ್ಸ್ ಇದೆ ಅದರದ್ದು, ನಾನು ಫೋಟೋನು ಹಾಕ್ತೀನಿ. ಫೋರ್ ಮಂತ್ಸಿಂದ ಮಾಡಿದೆ ನಾನು, ಈಗ ಇಲ್ಲವೇ ಇಲ್ಲ. ಆ ಮಚ್ಚೆ ಸಡನ್ನಾಗಿ ಬಂದಿದ್ದು. ಮತ್ತು ಇಲ್ಲೂ ಅಷ್ಟೇ ಫೀಲ್ ಆಗ್ತಿದೆಯಲ್ಲ, ಇಲ್ಲೊಂದು ಮಚ್ಚೆ ಇದೆ ನನಗೆ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದೇ ಕೊಬ್ಬರಿ ಎಣ್ಣೆನ ಇನ್ಫ್ಯೂಸ್ ಮಾಡುತ್ತೆ ಒಳಗಡೆ, ಸ್ಕಿನ್ ಒಳಗಡೆ ಪೆನಿಟ್ರೇಟ್ ಮಾಡೋಕ್ಕೆ. ಫೈನ್. ಎಟ್ ಅಗೇನ್ ಪ್ರತಿಯೊಂದು ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ಎಡ್ಜ್ ಸ್ವಲ್ಪ ಶಾರ್ಪ್ ಇರುತ್ತೆ, ನೋಡ್ಕೊಳ್ಳಿ. ಓಕೆ, ಈಗ ಇದನ್ನು ವಾಶ್ ಮಾಡಿ ಡ್ರೈ ಮಾಡಿ ಎತ್ತಿಟ್ಕೊಳ್ಬೋದು ನೀವು, ನೋ ಇಶ್ಯೂಸ್. ಆಮೇಲೆ ಒಬ್ಬರು ಯೂಸ್ ಮಾಡಿಲ್ಲ ಮನೇಲಿ ಇನ್ನೊಬ್ರಿಗೆ ಕೊಡ್ಬೇಕು, ಕೊಡೋಕ್ಕೆ ಹೋಗಬೇಡಿ. ನೆನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ. ಈಗ ಒಂದು ಫೈವ್ ಮಿನಿಟ್ಸ್ ಹೀಗೆ ಇರ್ತೀನಿ, just five minutes, five minutes massage, five minutes ಹೀಗೆ ಇರ್ತೀನಿ. ಓಕೆ, ಫೈವ್ ಮಿನಿಟ್ಸ್ ಆಗಿದೆ. ಈಗ ಇವಾಗ ನಟ್ಮೆಗ್ ಅಂದರೆ ಜಾಕಾಯಿನ ಹಿಮ ಪೌಡ್ರು ಯೂಸ್ ಮಾಡ್ಬೋದಾ? ನೋಡಿರಿ, ಪೌಡ್ರು ಯಾವಾಗ ಮಾಡಿಟ್ಟಿರ್ತಾರೋ ನಮ್ಗೆ ಗೊತ್ತಿಲ್ಲ. ಓಕೆ, ಫ್ರೆಶ್ನೆಸ್ ತೊಗೊಳ್ಬೇಕು ಅಂದರೆ you can go powder. ಇದಿಲ್ಲ ಅಂದರೆ ಪೌಡ್ರೇ ತೊಗೊಳ್ಳಿ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಮತ್ತು ಇದಕ್ಕೂ ನಾನು ಆಲಮ್ ಫಿಟ್ಕರಿ ಹಾಕಿದ್ದೀನಿ. ಓಕೆನಾ? ಫೈನ್. ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಯಾವುದೇ ರೆಮಿಡಿ ಮಾಡೋಕ್ಕೆ ಮುಂಚೆ ನಮ್ಮ ಸ್ಕಿನ್ ಟೈಪ್ ಒಂದ್ಸಲ ಯೋಚನೆ ಮಾಡಬೇಕು ಫ್ರೆಂಡ್ಸ್. ಯಾವುದು ಡ್ರೈ ಇದೆಯಾ, ಕಾಂಬಿನೇಷನ್ ಸ್ಕಿನ್ ಇದೆಯಾ? ಕಾಂಬಿನೇಷನ್ ಸ್ಕಿನ್ ಅಂದರೆ ಒಂದ್ಸಲ ಪಿಂಪಲ್ಸ್ ಬರುತ್ತೆ, ಒಂದ್ಸಲ ಡ್ರೈ ಆಗಿರುತ್ತೆ. ಸೆನ್ಸಿಟಿವ್ ಇವ್ರದ್ದು ಝೀನತ್ ಮ್ಯಾಮ್ ಹಾಕಿದ್ದೀನಲ್ಲ, ಝೀನತ್ ಮ್ಯಾಮ್ದು ಸೆನ್ಸಿಟಿವ್ ಸ್ಕಿನ್ ನೋಡಿ. Sensitive skin most dangerous skin ಅದು. ಒಂದು ಮಾಡಿದ್ರೆ ಜಾಸ್ತಿ, ಒಂದು ಮಾಡಿದ್ರೆ ಕಮ್ಮಿ ಆ ಸ್ಕಿನ್ ಟೈಪ್ಗೆ. ಸೊ ಅದಕ್ಕೆ ನಾನು ಜಾಸ್ತಿ ಅವ್ರಿಗೆ ರೆಮಿಡೀಸ್ ಹೇಳಲ್ಲ, ಒಂದು ನಾಲ್ಕೈದು ಹೇಳಿರ್ಬೋದು ಅಷ್ಟೇ ಸೆನ್ಸಿಟಿವ್ ಸ್ಕಿನ್ಗೆ. ಮತ್ತು ಆಯಿಲಿ ಸ್ಕಿನ್ನು ಪಿಂಪಲ್ಸ್ದು. ನಂದು ಡ್ರೈ, ಒಂದು ಸಲ ಡ್ರೈ ಒಂದು ಸಲ ಆಯಿಲಿ ಇತ್ತು ಮೊದಲು. ಈಗ ಡ್ರೈಯೂ ಇಲ್ಲ ಆಯಿಲೂ ಇಲ್ಲ, ನಾರ್ಮಲ್ ನಂದು. ಯಾಕೆಂದರೆ ಈ ಆಲಮ್ ಹಚ್ತಾ ಬಂದರೆ ಸ್ಕಿನ್ ಡ್ರೈ ಆಗುತ್ತೆ ಅಂತ ಹೇಳ್ತಾರೆ, ಬಟ್ it's a fact, ಆಯಿತಾ? ಬಟ್ ಕಾಂಪನ್ಸೇಟಾಗಿ ಏನು ಮಾಡ್ಬೋದು, ಪಾರ್ಲಲಾಗಿ ಅಲೋವೆರಾ ಜೆಲ್ ಅಪ್ಲೈ ಮಾಡ್ಬೋದು, ಓಕೆನಾ? ಇದು ಸುಮಾರು ಒಂದು ಎಂಟು ನಿಮಿಷ ಆಗಿ ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನಿಮ್ಗೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ನನಗೆ ಎರಡು ವಿಷಯಕ್ಕೆ ತುಂಬ ಖುಷಿ ಆಯಿತು. ಒಂದು ವಾರದಲ್ಲಿ ಅವ್ರಿಗೆ ಕ್ಲಿಯರ್ ಆಯಿತು ಸ್ಕಿನ್ನು. ಎರಡನೇದು ಅವ್ರದ್ದು ಸೆನ್ಸಿಟಿವ್ ಸ್ಕಿನ್ನು ಅಂತ ತುಂಬ ಖುಷಿ ಆಯಿತು. ಯಾಕಂದರೆ sensitive skin is the most dangerous. ಅದೇ ಹೇಳಿದ್ನಲ್ಲ, ಅವ್ರಿಗೆ ಒಂಚೂರು ಇದು ಮಾಡಿದ್ರು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಫೇಸಲ್ಲಿ, ಓಕೆನಾ? ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ಫ್ರೆಂಡ್ಸ್ ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಓಕೆ, ಎಲ್ಲದಕ್ಕೂ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದೂ ಉಪಯೋಗಿಸ್ಕೋಬೇಡಿ. ಇನ್ನೇನು ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಮತ್ತು ಇವತ್ತು ಅಷ್ಟೇ ಸುಮಾರು ಜನಕ್ಕೆ ವಾಟ್ಸಪ್ದು ಓನರ್ ಲಿಂಕ್ ಕೊಟ್ಟಿದ್ದೀನಿ. ಇವತ್ತು ಲಿಂಕ್ನ ಪಿನ್ ಮಾಡಿಬಿಡ್ತೀನಿ. ಅದು ಆನ್ಲೈನ್ ಪೇಮೆಂಟ್ ಇರುತ್ತೆ, ಆಯಿತಾ? ಅವ್ರದ್ದೇ ಸ್ಕ್ಯಾನರ್ ಇರುತ್ತೆ ಓನರ್ದು. ನೀವೇನೇನು ಪರ್ಚೇಸ್ ಮಾಡ್ತೀರೋ ಅಷ್ಟು ನೋಡಿ ಅವ್ರದ್ದೇ ಸ್ಕ್ಯಾನರ್ ಇರುತ್ತೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, best and better. Clarity of skin ನೋಡಿ. So twenty percent of moisturiser ಹಾಗೆ ಇರಲಿ. ಈಗ ನೆಕ್ಸ್ಟು ನಾನು ಸಿರಮ್ ಮಾಡ್ತಾಯಿದ್ದೀನಿ, ಮುಲತಿ ಸಿರಮ್ ಮಾಡ್ತಾಯಿದ್ದೀನಿ. ಓಕೆ, ಫೇಸ್ದು ಅವಾಗ ನಾನು ಡೆಫಿನೆಟಾಗಿ ವೀಡಿಯೋ ಶೂಟ್ ಮಾಡ್ತೀನಿ. ಹೇರ್ ಡೈದು ಪೌಡ್ರೂ ಬರ್ತಾ ಇರುತ್ತೆ, ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ, ಓಕೆನಾ? ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ನೋಡ್ತೀರೋ ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಕಸ್ಮಾತ್ ಯೂಟ್ಯೂಬ್ ಹೈಪ್ ಕೊಟ್ಟಿದ್ದರೆ ದಯವಿಟ್ಟು ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ನಿಮ್ಗೆ ಒಂದು ರೂಪಾಯಿ ಖರ್ಚು ಖರ್ಚಾಗಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗಲ್ಲ. Thank you for watching.